Hi friends, welcome to Krithika ಅಡುಗೆ ಮನೆ. ಬರ್ರಿ, ಇವತ್ತು ಚೌಳಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ ರೀ. ನೋಡ್ರಿ, ಇಲ್ಲೇ ನಾನು ಒಂದು ಬಾಣಲಿ ಇಟ್ಟೇನಿ ರೀ. ಇದು ಇವು ಚೌಳಿಕಾಯಿ ಹುರ್ಕೋಬೇಕ್ರಿ. ಈಗ ನೋಡ್ರಿ, ತೋರಿಸ್ತೇನೆ ನಿಮ್ಗೆ. ಇವ ಸ್ವಲ್ಪ ನೀರು ಇರ್ತೈತ್ರಿ. ಇದು ನೀರು ಹೋಗೋ ಮಟ್ಟ ಬಿಟ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದೆಲ್ಲ ನೀರೆಲ್ಲ ಹೋಗೈತ್ರಿ. ಇದಕ್ಕೆ ನಾವು ಎಣ್ಣೆ ಹಾಕೊಳ್ಳೋಣ್ರಿ. ನೋಡ್ರಿ, ಈಗ ಹಿಂಗೆ ಹುರ್ಕೋಬೇಕ್ರಿ. ನೋಡ್ರಿ ಫ್ರೆಂಡ್ಸ್, ಇವ ಹಿಂಗೆ ಹುರ್ದಾವ್ರಿ. ಹಿಂಗೆ ಕಚ್ ಬಿಡು ಮಟ ಹಿಂಗೆ ಹುರ್ಕೋಬೇಕ್ರಿ. ಈಗ ನೋಡ್ರಿ, ಈಗ ಬಾಣ್ಲಿ ಕಾಯ್ಕಿಟ್ಟೇನಿ. ಅವು ಹುರ್ದಿದ್ದಾಗ ತೋರ್ಸಿದ್ನಲ್ರಿ. ಈಗ ಚೌಳಿಕಾಯ್ಗ ಒಗ್ಗರಣೆ ಹಾಕೋದು ತೋರಿಸ್ತೇನೆ ರೀ. ನೋಡ್ರಿ, ಎಣ್ಣೆ ಹಾಕೋಬೇಕ್ರಿ ಒಗ್ಗರ್ಣಿಗೆ. ಇದು ಸ್ವಲ್ಪ ಕಾಯ್ಬೇಕ್ರಿ. ಇದನ್ನ ಎಣ್ಣೆ ಕಾಯ್ತಂದ್ರೆ ಸಾಸಿವೆ ಹಾಕೋಬೇಕ್ರಿ. ಆಮೇಲೆ ಉಳ್ಳಾಗಡ್ಡಿ ಹಾಕೋಬೇಕ್ರಿ ಒಗ್ಗರಣೆಗೆ. ನೋಡ್ರಿ, ಉಳ್ಳಾಗಡ್ಡಿ ಹಾಕೊಂಡೇನ್ರಿ ಇದನ್ನ. ನೋಡ್ರಿ, ಹಿಂಗೆಲ್ಲ ಸ್ವಲ್ಪ ಕೆಂಪು ಮಟ್ಟ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ. ನೋಡ್ರಿ, ಇಲ್ಲ ಉಳ್ಳಾಗಡ್ಡಿ ಕೆಂಪಾಗ್ಯಾವ್ರಿ, ಸ್ವಲ್ಪ ಭಾಳ ಸ್ವಲ್ಪ ಕೆಂಪಾಗ್ಯಾವ್ರಿ ಇದು. ಈಗ ಹಸಿ ಖಾರ ಹಾಕ್ತೀನಿ. ಸ್ವಲ್ಪ ಎಲ್ಲ ಫ್ರೈ ಮಾಡ್ಬೇಕ್ರಿ ಇದ್ರೊಳಗೆ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೇಕ್ರಿ. ಗರಂ ಮಸಾಲ ಹಾಕೋತೀನಿ ರೀ. ಸ್ವಲ್ಪ ಫ್ರೈ ಮಾಡೋಣ್ರಿ ಇದನ್ನ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹುರ್ಕೊಂಡು ಚೌಳಿಕಾಯಿ ಹಾಕೇನ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಆಮೇಲೆ ಸ್ವಲ್ಪ ಚಾಕಕ್ಕೂ ಸಕ್ಕರೆ ಹಾಕ್ಬೇಕ್ರಿ. ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ ಬಿಡ್ರಿ. ಇದು ರುಚಿ ಆಕೈತ್ರಿ ಹಾಕಿದ್ರ. ಇದಕ್ಕೆ ಒಮ್ಮೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಸ್ವಲ್ಪ ಉಮ್ಗೊಳ್ಳಿರಿ ಇದು. ಸ್ವಲ್ಪ ಉಮ್ಗೊಳ್ಳೈತ್ರಿ ಇದು. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಇದು ಕುದಿಬೇಕ್ರಿ ಇದು ನೀರು. ಇದು ಗುರೆಳ್ ಪುಡಿ ಹಾಕ್ಬೇಕ್ರಿ ಮ್ಯಾಲೆ. ಇದು ಕುದಿಲಿ ಫ್ರೆಂಡ್ಸ್, ಕುದ್ಮೇಲೆ ನಾನು ನಿಮಗೆ ತೋರಿಸ್ತೇನೆ. ನೋಡ್ರಿ ಫ್ರೆಂಡ್ಸ್, ಇದು ಕುದಿಯಾತೈತಿ. ನಾನು ಎಷ್ಟು ಕೊತ್ತಂಬರಿ ಒಂದು ಹಾಕೋತೇನೆ ರೀ ಇದಕ್ಕೆ.
ನೋಡಿ ಫ್ರೆಂಡ್ಸ, ಪಲ್ಯ ರೆಡಿ ಆಗೈತಿ. ಈಗ ತಾಟ್ ಹಚ್ಚೇನ್ರಿ. ಇದು ರೊಟ್ಟಿ ಕೂಡ, ಚಪಾತಿ ಕೂಡ ಎಲ್ಲ ಭಾಳ ಮಸ್ತ್ ಆಕೈತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, share, subscribe, comment, support ಮಾಡಿರಿ. Thank you.